ನಮಸ್ಕಾರ ಎಲ್ಲರಿಗೂ. ಕಳೆದ ಮೂರು ದಿನಗಳಿಂದ ನೀವು ಸೋಷಿಯಲ್ ಮೀಡಿಯಾ ಮತ್ತು ದೈನಂದಿನ ಟಿ ವಿ ಚಾನಲ್ಗಳಲ್ಲಿ ನೋಡಾಕತ್ತೀರಿ ಚೈತ್ರಾ ಕುಂದಾಪುರ್, ಚೈತ್ರಾ ಕುಂದಾಪುರ್. ಯಾರಿವಳು ಚೈತ್ರಾ ಕುಂದಾಪುರ್? ಏನಿವಳ ಇತಿಹಾಸ, ಏನಿವಳ ಸಾಮ್ರಾಜ್ಯ, ಏನಿವಳ ಮಹಾವಂಚಕಿ? ಧರ್ಮದ ಹೆಸರಿನಲ್ಲಿ ದಂಧೆ ಮಾಡುವ ಈ ವಂಚಕಿಯ ಕಿರಾತಕ ಎಲ್ಲ ಬಯಲಿಗೆ ಬಂದೈತ್ರಿ. ಆ ಬಯಲಿಗೆ ಬಂದಿದ್ದ ಸಂಪೂರ್ಣ ಸ್ಟೋರಿ ನಿಮಗೂ ತಿಳಿಸ್ಬೇಕಲ್ರ. ಈಕೆ ಯಾರು, ಎಲ್ಲಿಂದ ಬಂದಳು, ಎಲ್ಲಿ ಹುಟ್ಟಿದಳು, ಏನು ಪದವಿ ಮಾಡಿದ್ಲು, ಯಾವ ರೀತಿ ಈಕೆ ಧರ್ಮ ಧರ್ಮದ ಮಧ್ಯೆ ಬೆಂಕಿ ಹಚ್ಚುವ ಬಾಡಿಗೆ ಭಾ ಭಾಷಣಕಾರರಾಗಿ ವೇದಿಕೆ ಹಂಚಿಕೊಂಡು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದು ಈ ವಂಚಕಿಯ ಕರಾಳ ಕೃತ್ಯ ಇವತ್ತು ಹೊರಗೆ ಬಿದ್ದೈತಿ. ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಗೆ ಒಂದು ಸೆಲ್ಯೂಟ್ ಹೊಡಿಲೇಬೇಕು. ಯಾಕಂದರೆ ಸಿ ಸಿ ಬಿ ಪೊಲೀಸರು ಯಾವ ರೀತಿ ಚಾಣಾಕ್ಷತನದಿಂದ ಧೈರ್ಯದಿಂದ ಮುನ್ನುಗ್ಗಿ ಈಕೆನ ಬಲಿ ಹಾಕ್ಯಾರ. ಇನ್ನು ಇನ್ನು ಹಿಂದೆ ಈಕೆಯ ಹಿಂದೆ ಯಾರ್ಯಾರು ಅದಾರ ಅನ್ನೋದು ಇನ್ನೂ ಕಾಯ್ಬೇಕಲ್ರಿ. ಎಲ್ಲೆಲ್ಲಿ ವೇದಿಕೆ ಹಂಚ್ಕೊಂಡಾಳ, ಎಲ್ಲೆಲ್ಲಿ ಭಾಷಣ ಮಾಡ್ಯಾಳ, ಎಲ್ಲೆಲ್ಲಿ ಈಕೆಯ ವೇದಿಕೆಗಳಲ್ಲಿ ಬೆಂಕಿ ಕಾರು ಅಂತ ಭಾಷಣಗಳನ್ನು ಮಾಡಿ ಇವತ್ತು ಅಲ್ಲಿಯೂ ಸಹಿತ ಅಂಧ ಭಕ್ತರದಾರ, ಅಲ್ಲಿಯೂ ಸಹಿತ ವಿಚಾರಣೆ ಮಾಡಬೇಕು. ಇನ್ನು ಒಂದೊಂದು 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 ವಿಕೆಟ್ಗಳನ್ನು ಒಳಗೆ ಹಾಕಿರ ಗೊತ್ತಾಗ್ತೈತಿ. ಆದರೆ ಈ ಚೈತ್ರಾ ಕುಂದಾಪುರ್ಗೆ ಇನ್ನು ಮಂಪರ ಪರೀಕ್ಷೆ ಮಾಡಿಸ್ಬೇಕು. ಅನೇಕ ರೀತಿಯ ಪೊಲೀಸ್ ತಂತ್ರಜ್ಞಾನದ ಚಿಕಿತ್ಸೆ ಕೊಡಿಸಿದ್ರೆ, ಕರೆಂಟ್ ಹಚ್ಚಿದ್ರೆ ಎಲ್ಲೆಲ್ಲಿ ಹಚ್ಚಬೇಕು ಅದು ಪೊಲೀಸ್ ಇಲಾಖೆಗೆ ಗೊತ್ತೈತಿ. ಆ ಮಂಪರ್ ಪರೀಕ್ಷೆಯಲ್ಲಿ ಆ ಈಕೆಯನ್ನು ಪರೀಕ್ಷೆ ಮಾಡಿದ್ರೆ ಕರಾಳ ಕೃತ್ಯದ ಮುಖಗಳು ಹೊರಬೀಳ್ತಾವೆ ಚೈತ್ರಾ ಕುಂದಾಪುರದ. ಆಶ್ರಯ ಮತ್ತು ನೋಡ್ರಿ, ಒಂದು ಮುಸ್ಲಿಂ ಹೆಣ್ಮಗಳ ಮನೆಯಲ್ಲಿ ದೈನಂದಿನ ಭಾಷಣ ಮಾತ್ರ ಮುಸಲ್ಮಾನರ ವಿರುದ್ಧ ದ್ವೇಷ, ದಂಧೆ, ಕಡು ಬಡತನ, ಕಿತ್ತು ತಿನ್ನುತ್ತಿರುವ ಬಡತನ, ಕೂಳು ತುತ್ತಿಗಾಗಿ ಪರದಾಡುತ್ತಿರುವ ಈ ಚೈತ್ರಾ ಕುಂದಾಪುರ್ ಇವತ್ತು ಕೋಟ್ಯಾಧೀಶ ಆಗಿದ್ದು ಹೇಗೆ? ಯಾರ ಸ್ವಾಮಿ? ಎಷ್ಟೋ ಸ್ವಾಮಿಗಳು ಒಳ್ಳೊಳ್ಳೆ ಸಾಮಾಜಿಕ ಕೆಲಸ ಮಾಡತ್ತಾರ, ಆದರೆ ಕೆಲವು ಕಾವಿ ಧರಿಸಿದ ಸ್ವಾಮಿಗಳು ಏನೇನು ಬಾರ ಭಾನಗಡದಲ್ಲಿ ತೊಡಗ್ಯಾರ ಅನ್ನೋದೇ ವಿಶೇಷ ಸ್ಟೋರಿ. ಸಂಪೂರ್ಣ ವಿವರ ಹೇಳ್ತಾನೆ ನೋಡ್ರಿ. ಈಕೆ ಯಾರು? ಮಹಾವಂಚಕಿ ಚೈತ್ರಾ ಕುಂದಾಪುರದ ಮಹಿಳೆಯ ಇತಿಹಾಸ ಹಿನ್ನೆಲೆ ನಿಮಗೆ ಗೊತ್ತಾ? ಹಾಗಾದರೆ ಈ ವಿಡಿಯೋ ಸಂಪೂರ್ಣ ನೋಡಿ ಗೆಳೆಯರೆ. ಈ ವಂಚಕಿ ಮಾಡಿದ್ದೇನು ಗೊತ್ತಾ? ಈಗಾಗಲೇ ಸಿ ಸಿ ಬಿ ಪೊಲೀಸರು ಈಕೆಯನ್ನು ಹತ್ತು ದಿನಗಳವರೆಗೆ ಪೊಲೀಸ್ ಕಸ್ಟಡಿಗೆ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳಿಸಲಾಯಿತು. ಈಕೆಯ ಭಯಾನಕ ಸ್ಟೋರಿ ನೋಡಿ ಈಕೆ ಪದೇ ಪದೇ ಸ್ವಾಮೀಜಿಗಳ ಹೆಸರು ಹೇಳ್ತಾ ಇದ್ದಾಳೆ. ಆ ಸ್ವಾಮೀಜಿ ಅರೆಸ್ಟ್ ಆಗಲಿ, ಎಲ್ಲವೂ ಬಹಿರಂಗವಾಗುತ್ತದೆ ಅಂತಾಳೆ. ಗೆಳೆಯರೆ, ಆ ಸ್ವಾಮಿ ಯಾರು, ಆತನ ಹಿನ್ನೆಲೆ ಏನು? ಈಗಾಗಲೇ ಸಮಾಜದಲ್ಲಿ ಕೆಲ ಸ್ವಾಮೀಜಿಗಳ ಅವಾಂತರಗಳನ್ನ ತಾವು ನೋಡಿದ್ದೀರಿ. ಎಲ್ಲರೂ ಹಾಗಿಲ್ಲ, ಕೆಲವರು ಮಾತ್ರ. ಇವತ್ತು ಮತ್ತೊಂದು ಬಾಂಬ್ ಹಾಕುತ್ತಾಳೆ. ಇಂದಿರಾ ಕ್ಯಾಂಟೀನ್ ಬಿಲ್ ಬಾಕಿ ಇದೆ. ಕಬಾಬ್ ಆರ್ ಎಸ್ ಎಸ್ ಸಂಪರ್ಕ ಏನೇನೋ ಹೇಳಿ ಯಮಾರಿಸುತ್ತಾ ಇದ್ದಾಳೆ. ಈಕೆ ವಯಸ್ಸು ಇಪ್ಪತ್ತೊಂಬತ್ತು, ದೊಡ್ಡ ದೊಡ್ಡ ಕುಳಗಳು ಇವೆ. ಈಕೆ ಅಹಂಕಾರ, ಸೊಕ್ಕು, ದಿಮಾಕು ಸದ್ದು ಮಾಡುತ್ತಿದೆ. ದೇವರು ಧರ್ಮದ ಹೆಸರಿನಲ್ಲಿ ಮಾಡುತ್ತಿರುವ ವಂಚನೆಗಳು, ಅನಾಚಾರ ಈಕೆಯ ಕಾಯಕ. ಇದು ನಿಜಕ್ಕೂ ಭಯೋತ್ಪಾದಕರಂತೆಯೇ ಸರಿ. ಭಯೋತ್ಪಾದಕರದ ಸಾಲಿನಲ್ಲಿಯೇ ಈಕೆಯನ್ನು ಹಂತ ಕೇಸುಗಳನ್ನು ಹಾಕಿ ಅಟ್ಟ ಹಾಕಬೇಕು. ಜನರನ್ನು ಧರ್ಮದ ಹೆಸರನ್ನು ಬಳಸಿ ಹಣ ಮಾಡುವ ಈ ವಂಚಕಿ ಎಷ್ಟು ಹಣ ಲೂಟಿ ಮಾಡಿದ್ದಾಳೆ. ಧರ್ಮದ ಹೆಸರಿನಲ್ಲಿ ಯುವಕರನ್ನು ಪ್ರಚೋದಿಸಿ ಲಂಗು ಲಗಾಮವಿಲ್ಲದೆ ಈಕೆ ಮಾಡಿದ ಅಪರಾಧಗಳು ಬಹಳಷ್ಟಿವೆ. ಇದು ಷಡ್ಯಂತ್ರ ಅಲ್ಲ, ಗೋವಿಂದ ಪೂಜಾರಿ ಕೊಟ್ಟ ದೂರೇ ಸಾಕ್ಷಿ. ಜನರನ್ನು ಮಂಗ ಮಾಡಿ ಮೋಸ ಮಾಡಿದ ಈ ವಂಚಕಿ ಧರ್ಮ ಧರ್ಮದ ನಡುವೆ ಕಂದಕವನ್ನು ಮಾಡಿ ಬೆಂಕಿ ಹಚ್ಚಿ ಸಮಾಜದಲ್ಲಿ ಅಶಾಂತಿ ಮಾಡುವುದೇ ಈಕೆಯ ಕೃತ್ಯ. ಈ ಹಿಂದೆ ಕೂಡ ಈ ವಂಚಕಿಯ ಚೈತ್ರ ಅಶಾಂತಿ ಮಾಡುವುದೇ ಈ ವಂಚಕಿಯ ಕೆಲಸ. ಈ ಚೈತ್ರ ಹುಟ್ಟಿದ್ದು ತೀರಾ ಕಡು ಬಡತನದಲ್ಲಿ, ಕಿತ್ತು ತಿನ್ನುತ್ತಿರುವ ಬಡತನದಲ್ಲಿ ಈಕೆಗೆ ಐಷಾರಾಮಿ ಜೀವನಕ್ಕೆ ಮಾರು ಹೋಗ್ತಾಳೆ. ಅದಕ್ಕೆ ಹಣ ಬೇಕು. ಧರ್ಮದ ಹೆಸರಿನ ಸೋಗ ಹಾಕಿ ಬೆಂಕಿ ಹಚ್ಚುವ ಕೆಲಸ ಮಾಡಲು ಶುರು ಮಾಡುತ್ತಾಳೆ. ಪದವೀಧರೆಯಾಗಿರುವ ಈಕೆ ಚಿಕ್ಕ ಪುಟ್ಟ ಸುದ್ದಿವಾಹಿನಿಗಳಲ್ಲಿಯೂ ಸಹಿತ ಕೆಲಸ ಮಾಡಿದ ಉದಾಹರಣೆ. ಮಾತನಾಡುವ ಕಲೆಯಿಂದಲೇ ಎ ಬಿ ವಿ ಪಿಯಲ್ಲಿ ಭಾಗಿಯಾಗುತ್ತಾಳೆ. ಬೆಂಕಿ ಭಾಷಣಗಳನ್ನು ಮಾಡಿ ಬಿ ಜೆ ಪಿ ರಾಜಕಾರಣಿಗಳ ವೇದಿಕೆಗಳಲ್ಲಿ ಹಣ ಪಡೆದು ಖತರ್ನಾಕ್ ಕಿಲಾಡಿಯಾಗುತ್ತಾಳೆ. ಕೇವಲ ಹಿಂದೂ ಮುಸ್ಲಿಂ ಬೆಂಕಿ, ಕೇವಲ ಕಾಂಗ್ರೆಸ್ ವಿರೋಧಿ ಹಿಂದೂ ವಿರೋಧಿಗಳು ಎಂಬ ನಾಯಕ ನಾಟಕ ನಡೆಸ್ತಾಳ. ಗೋವಿಂದ ಪೂಜಾರಿಗೆ ಮೋಸ ಮಾಡಿ ಮುಸ್ಲಿಂ ಮಹಿಳೆಯ ಸುರಯ್ಯ ಮನೆಯಲ್ಲಿ ಅಡಗಿಕೊಂಡಿದ್ದು ಯಾತಕ್ಕೆ? ಪ್ರಜ್ವಲ್ ಎಂಬ ಸ್ನೇಹಿತ ಇದ್ದ, ಆತನಿಗೆ ಫೋನ್ ತಂದು ಕೊಡು ಅಂತ ಹೇಳಿದಾಗ ಎಚ್ಚೆತ್ತ ಪೊಲೀಸರು ಬಲೆ ಬೀಸಿ ಅರೆಸ್ಟ್ ಮಾಡ್ತಾರೆ. ಈಕೆ ಆದಾಯ ಬಿಗ್ ಜೀರೋ, ಬಡತನ, ದುಬಾರಿ ಕಾರು ಎಲ್ಲಿಂದ ಬಂತು? ಇವರೆಲ್ಲ ಧರ್ಮದ ಹೆಸರಿನಲ್ಲಿ ಹೇಗೆ ಹೇಗೆ ಬಳಸಿಕೊಂಡರು? ಇದು ಪ್ರಮುಖ ಉದಾಹರಣೆ. ಇವಳ ಭಾಷಣ ಕೇಳಿ ಎಷ್ಟೋ ಯುವಕರು ಹಾಳಾಗಿ ಹೋಗಿದ್ದಾರೆ. ಈಕೆಯ ಹೈಡ್ರಾಮಾ ನೋಡಿ ಪೊಲೀಸರು ಅರೆಸ್ಟ್ ಮಾಡಲಿಕ್ಕೆ ಬಂದಾಗ ಉಂಗುರ ನುಂಗುತ್ತೀನಿ ಅಂತ ಬೆದರಿಕೆ ಹಾಕ್ತಾಳೆ. ಗೋವಿಂದ ಪೂಜಾರಿಗೆ ಬ್ಲ್ಯಾಕ್ಮೇಲ್ ಮಾಡ್ತಾಳೆ. ವಿಷ ತಗೋತೀನಿ ಅಂತ ಗೋವಿಂದನಿಗೆ ಬೆದರಿಸ್ತಾಳೆ. ಸಿ ಸಿ ಬಿ ಪೊಲೀಸರಿಗೆ ಪ್ರಧಾನಿಯವರ ಹೆಸರು ಹೇಳಿ ಬೆದರಿಸ್ತಾಳೆ. ದರ್ಪ ದಿಮಾಕು ಈಕೆಯದು. ಜಡ್ಜ್ ಮುಂದೆ ಕಣ್ಣೀರಿನ ನಾಟಕವಾಡ್ತಾಳೆ. ಈಕೆ ಸಮಾಜದಲ್ಲಿ ಎಷ್ಟು ದ್ವೇಷ ಹರಡಿಸಿದ್ದಾಳೆಂದರೆ ಈಕೆಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಈಕೆ ಈ ಗೋವಿಂದ ಪೂಜಾರಿಗೆ ಈ ವಿಷ ತಗೋತೀನಿ ಅಂತ ಬೆದರಿಸಿದ್ದು ಅನೇಕ ಉದಾಹರಣೆ ಉಂಟು. ಪೊಲೀಸರಿಗೂ ಉಂಗುರ ನುಂಗ್ತೀನಿ ಅಂತೇಳಿ ಬೆದರಿಸ್ತಾಳ. ಇದೊಂದು ಬ್ಲ್ಯಾಕ್ ಮೇಲ್ ಧರ್ಮ ರಾಜಕಾರಣ ಮಾಡ್ತಾಳೆ. ಹಣ ಲೂಟಿ ಹೆಂಗೆ ಮಾಡ್ತಾಳೆ. ಈಗ ಸ್ವಾಮೀಜಿ ಯಾರು? ಅಭಿನವ ಹಾಲಾಶ್ರೀ ಎಂಬ ಕಪಟ ಸ್ವಾಮಿ. ಈ ಕಳ್ಳಸ್ವಾಮಿ ಕಾವಿ ಧರಿಸಿದ ಹೊಸಪೇಟೆ ಹಾಡಗಲಿ ಸ್ವಾಮಿ ಈತ. ಈತನು ಗೋವಿಂದ ಪೂಜಾರಿ ಹತ್ರ ಒಂದೂವರೆ ಕೋಟಿ ಲೂಟಿ ಮಾಡಿ ಈಗ ಪರಾರಿಯಾಗಿದ್ದಾನೆ. ಅವನನ್ನು ಪೊಲೀಸರು ಹುಡುಕ್ತಾ ಇದ್ದಾರೆ. ಈಗ ಅಭಿನವ ಸ್ವಾಮೀಜಿ ನಾಲ್ಕು ಬೆತ್ತ ಹಚ್ಚಿದರೆ ಬಾಯಿ ಬಿಡ್ತಾನ. ಈಕೆ ಕಪಟ ಸ್ವಾಮಿ ಗೋವಿಂದ ಪೂಜಾರಿ ಹೆಸರು ಮಾಡಿದ ವ್ಯಕ್ತಿ, ಸಮಾಜ ಸೇವಕ. ನನಗೆ ಎಮ್ ಎಲ್ ಎ ಆಗಬೇಕು ಅಂತ ದುಡ್ಡು ಕೊಡೋದು ಇದು ತಪ್ಪುಗಾರಲ್ವೇ? ಗೋವಿಂದ ಪೂಜಾರಿ ರಾಜಕಾರಣ ಆಗಬೇಕು, ಶಾಸಕ ಆಗಬೇಕು, ದುಡ್ಡು ಕೊಟ್ಟು ಟಿಕೆಟ್ ತರಬೇಕು ಅಂಥೇಳಿ ಈಕೆ ದುಂಬಾಲು ಬಿದ್ದು ದುಡ್ಡು ಕಳ್ಕೊಂಡ್ಬಿಟ್ಟಿದ್ದಾರೆ. ಈಗ ಆರು ಜನ ಬಂಧನವಾಗಿದೆ. ಕಬಾಬ್ ಸೆಲೂನ್, ಧರ್ಮದಲ್ಲಿ ಬೆಂಕಿ ಹಚ್ಚುವ ಈ ಕಿರಾತಕಿ ಇವಳಿಗೆ ಎಲ್ಲೆಲ್ಲಿ ಕರೆದು ಭಾಷಣ ಮಾಡಿಸಿದ ಅಂಧಭಕ್ತರು ಇದ್ದಾರೆ. ಅವರನ್ನು ಸಹಿತ ಅರೆಸ್ಟ್ ಮಾಡಬೇಕು. ಯಾವ ರೀತಿ ಯಾವ ಜಿಲ್ಲೆಯಲ್ಲಿ ಯಾವ ಗ್ರಾಮದಲ್ಲಿ ಭಾಷಣ ಮಾಡಿದಾಳ, ಎಲ್ಲೆಲ್ಲಿ ಆ ಭಾಷಣದ ಆಯೋಜಕರಿದಾರ, ಎಷ್ಟೆಷ್ಟು ಈಕೆ ಪೇಡ್ ಭಾಷಣಕಾರಿಯಾಗಿದ್ದಾಳ, ಎಲ್ಲ ಮಾಡ್ಬೇಕಲ್ರಿ. ಇದ್ರ ಹಿಂದೆ ಇನ್ನೂ ಭಾಳ ಜನ ಸುಳ್ಳು ಸುಳ್ಳು ಹೇಳಿ ಸುಳ್ಳಿನ ರೀಲ್ಗಳನ್ನು ಬಿಟ್ಟಂಥ ಮಹಾವಂಚಕರದು ಸಹಿತ ಟೈಮ್ ಇನ್ನು ಬರ್ತೈತಿ, ಇನ್ನು ಸ್ವಲ್ಪ ಕಾಯ್ತಾ ಹೋಗ್ರಿ. ಧರ್ಮದ ಹೆಸರಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ದ್ವೇಷ ರಾಜಕಾರಣ ನಡೆಯುವುದಿಲ್ಲ. ಧರ್ಮ ಧರ್ಮ ಎಲ್ಲರಿಗೂ ಧರ್ಮ ಪ್ರೀತಿ, ತಮ್ಮ ತಮ್ಮ ಧರ್ಮಗಳನ್ನು ಆರಾಧಕರಿದ್ದಾರೆ. ಧರ್ಮ ಧರ್ಮ ಮಧ್ಯದಲ್ಲಿ ಬೆಂಕಿ ಹಚ್ಚುವ, ರೀಲು ಬಿಡುವ ಸುಳ್ಳುಕಾರರು ಇನ್ನು ಅವರ ಸರದಿನೂ ಸಹಿತ ಇನ್ನು ಸಮೀಪ ಐತಿ, ಕಾಯ್ತಾ ಹೋಗ್ರಿ. ಇಂಥವರನ್ನು ಕರ್ನಾಟಕ ರಾಜ್ಯದ ಪೊಲೀಸರು ಬಹಳಷ್ಟು ತುಂಬ ಜಾಣ್ಮೆಯಿಂದ ಎಚ್ಚೆತ್ತು ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಅದೇ ಕರ್ನಾಟಕ ಪೊಲೀಸ್ಗೆ ಒಂದು ಸೆಲ್ಯೂಟ್. ಇದಕ್ಕೆ ಯಾರೂ ರಾಜಕಾರಣ ಹಸ್ತಕ್ಷೇಪ ಮಾಡಬಾರ್ದು. ಇಂಥವರನ್ನು ತಕ್ಷಣ ಬಂಧಿಸಿ ಒಂದು ಇತಿಹಾಸ ನಿರ್ಮಾಣ ಮಾಡಿದರೆ ಮಾತ್ರ ಇಂಥ ವಂಚಕಿಯರನ್ನು ಬಯಲು ಬನ್ನಾಗತೈತಿ. ಇನ್ನೂ ತನಿಖೆ ನಡೆದೈತಿ, ಇನ್ನು ಸತ್ಯಾಂಶ ಹೊರಬೀಳುವುದರಲ್ಲಿ ಸಂದೇಹವಿಲ್ಲ. ಇದೇ ಇವತ್ತಿನ ವಿಶೇಷ ಸ್ಟೋರಿ ಚೈತ್ರಾ ಕುಂದಾಪುರ್. ಮತ್ತೆ ಇತಿಹಾಸ ಸಾಮ್ರಾಜ್ಯದ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ.